ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ಇಷ್ಟಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಇವತ್ತಿನ ವಿಶೇಷ ಸಂಚಿಕೆ ಏನು ಅಂತಂದ್ರೆ, ನೋಡಿ, ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಶ್ರೀಕೃಷ್ಣನ ಆರಾಧನೆ ಮಾಡೋದ್ರಿಂದ ಅಷ್ಟೈಶ್ವರ್ಯಗಳು ಕೂಡ ಪ್ರಾಪ್ತಿಯಾಗ್ತವೆ, ಗೊತ್ತಾಯ್ತಲ್ಲ? ಅದನ್ನ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಯಾವ ವಸ್ತುವನ್ನ ಇಟ್ಕೊಂಡು ಯಾವ ಒಂದು ಮಂತ್ರವನ್ನ ಹೇಳ್ತು ಅಂತಂದ್ರೆ, ನೋಡಿ, ಈ ಒಂದು ವಸ್ತುಗಳನ್ನ ಇಟ್ಕೊಂಡು ಈ ಒಂದು ಮಂತ್ರವನ್ನ ಹೇಳಿದರೆ ಸಾಕು, ನಿಮ್ಮ ಒಂದು ಸಮಸ್ಯೆಗಳನ್ನ ಶ್ರೀಕೃಷ್ಣ ಪರಮಾತ್ಮ ಕನಸಿನಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾನೆ. ಇದರಲ್ಲಿ ಎರಡು ಮಾತಿಲ್ಲ, ಗೊತ್ತಾಯ್ತಲ್ಲ? ಅದು ಯಾವ ರೀತಿ ಮತ್ತೆ ಅದನ್ನ ಏನ್ ಮಾಡಬೇಕು, ಯಾವ ವಸ್ತುಗಳಲ್ಲಿ ತುಂಬ ದೈವ ಶಕ್ತಿ ಇರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಒಂದು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಅನೇಕ ರೀತಿಯಂಥ ಒಂದು ಮಾಹಿತಿಗಳೆಲ್ಲ ಇರ್ತವೆ, ಅದನ್ನು ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡಿಕೊಳ್ಳಿ. ಇನ್ನು ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಇರೋದ್ರಿಂದ ನೀವು ಶ್ರೀಕೃಷ್ಣ ಪರಮಾತ್ಮನ ಆರಾಧನೆಯನ್ನು ಮಾಡಬೇಕು. ಆರಾಧನೆ ಮಾಡಬೇಕು ಅಂತಂದರೆ ಏನು ಅಂತಂದರೆ, ನೋಡಿ, ನೀವು ನಾ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಶ್ರೀಕೃಷ್ಣ ಪರಮಾತ್ಮ ಕೃಷ್ಣಂ ಒಂದೇ ಜಗದ್ಗುರುಂ ಅಂತ. ಕೃಷ್ಣ ಜಗತ್ತಿನ ಗುರು ಯಾರು ಅಂತಂದರೆ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಆ ಗುರುವನ್ನ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಹೇಗೆ ನಾವು ಆರಾಧನೆ ಮಾಡಿಕೊಳ್ಳುವಂಥದ್ದು ಅಂತ ನೋಡಿ, ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಶ್ರೀಕೃಷ್ಣ ಪರಮಾತ್ಮನ ಒಂದು ವಿಗ್ರಹ ಇರಲೇಬೇಕು. ಇದನ್ನ ನಾನು ಎಲ್ಲಿ ತಗೊಂಡು ಬಂದಿತ್ತು ನೋಡಿ, ಈ ಮನೆಯಲ್ಲಿ ಒಂದಿತ್ತು ಅಂತಂದ್ರೆ ಎಂಥ ಸಮಸ್ಯೆಗಳನ್ನಾದ್ರೂ ಕೂಡ ನೀವು ಕೇವಲ ಬುದ್ಧಿ ಉಪಯೋಗಿಸಿ ನೀವು ಬಗೆಹರಿಸ್ಬೋದು. ಆ ಒಂದು ಶಕ್ತಿಯನ್ನ ಈ ಒಂದು ವಿಗ್ರಹ ಕೊಡುತ್ತೆ, ಗೊತ್ತಲ್ಲ? ಈ ತರ ವಿಗ್ರಹವನ್ನು ಇಟ್ಕೋಬೇಕು. ಇದನ್ನ ನಾನು ಎಲ್ಲಿಂದ ನೋಡಿ, ಎಷ್ಟು ಮುದ್ದಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಅದ್ಭುತವಾಗಿದೆ ಶ್ರೀಕೃಷ್ಣ ಪರಮಾತ್ಮ. ಇದನ್ನು ನಾನು ಎಲ್ಲಿಂದ ತಂದಿದ್ದು ಅಂತಂದ್ರೆ, ನಾವು ಆಧ್ಯಾತ್ಮ ಪಯಣ ಅಂತ ಹೋಗ್ತಾ ಇದ್ವಿ, ಹೋಗಿದ್ವಿ ಹೋದ ವರ್ಷ. ಎಲ್ಲಿಗೆ? ಗುರುವಾಯೂರ್ಗೆ. ಈ ಗುರುವಾಯೂರಲ್ಲಿ ನಾನು ಈ ಒಂದು ಕೃಷ್ಣ ಪರಮಾತ್ಮನ ಒಂದು ಐಡಲನ್ನು ತಂದಿದ್ದೆ. ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಅದೆಲ್ಲ ಮಾಡಿದ್ದಾರೆ, ಬಟ್ ತುಂಬ ಚೆನ್ನಾಗಿದೆ. ನಮ್ಮ ಮನೇಲಿ ಬಂದವರೆಲ್ಲರೂ ಕೂಡ ನೋಡಿ ತುಂಬ ಚೆನ್ನಾಗಿದೆ, ಮುದ್ದಾಗಿದೆ, ನೋಡೋದ್ರಿಂದ ಭಕ್ತಿ ಮನೋಭಾವನೆ ಉಂಟಾಗುತ್ತೆ ಅಂತ ಹೇಳಿ ನೋಡಿ, ಗುರುವಾಯೂರಲ್ಲಿ ತಂದಿದ್ದು, ಗೊತ್ತಿತ್ತಲ್ಲ? ಈ ಒಂದು ಕೃಷ್ಣ ಪರಮಾತ್ಮನ ಒಂದು ಐಡಲನ್ನು ಇಟ್ಕೊಂಡು ನೀವು ಪೂಜೆ ಮಾಡಿದ್ದೇ ಆಯಿತು ಅಂತಂದರೆ ಕನಸಿನಲ್ಲಿ ಭಗವಂತ ಬಂದು ನಿಮ್ಮ ಸಮಸ್ಯೆಗೆ ಸೊಲ್ಯೂಷನನ್ನು ಕೊಡ್ತಾನೆ. ಯಾಕಂದ್ರೆ ನಾಳೆ ನೀವು ಏನು ಮಾಡಬೇಕು ಅಂತಂದ್ರೆ, ನಾಳೆ ನೋಡಿ ಈ ಥರ ಬ್ಲೂ ಕಲರು, ಬ್ಲೂ ಕಲರ್ ಡ್ರೆಸ್ಸನ್ನು ಹಾಕಬೇಕು. ಅಂದರೆ ಶ್ರೀಕೃಷ್ಣ ಪರಮಾತ್ಮ ನೀಲಿ, ನೀಲಮೇಘ ಶ್ಯಾಮ ಅಂತ ಅಂತ ಕರೀತಾರೆ. ಕೃಷ್ಣ ಪರಮಾತ್ಮ ನೀಲಿ ವರ್ಣದಿಂದ ಇರೋದ್ರಿಂದ ನೀವು ನೀಲಿ ಬಣ್ಣದ ಒಂದು ಡ್ರೆಸ್ಸನ್ನು ಹಾಕಬೇಕಾಗತ್ತೆ. ಮಕ್ಕಳಿಗೆ ನೀವು ಮಕ್ಕಳನ್ನ ಡ್ರೆಸ್ಸನ್ನು ಹಾಕಿ ಶ್ರೀಕೃಷ್ಣ ಪರಮಾತ್ಮನ, ಏನಕ್ಕೆ ಮಕ್ಕಳಿಗೆ ಶ್ರೀಕೃಷ್ಣ ಪರಮಾತ್ಮನ ಒಂದು ವೇಷವನ್ನು ಹಾಕ್ತೀವಿ ಅಂತಂದರೆ ಶ್ರೀಕೃಷ್ಣನ ನಾಮಸ್ಮರಣೆ ಮಾಡ್ದಂಗೆ ಆಗುತ್ತೆ. ನೀವು ಏನೇ ನೀವು ಆಚರಣೆ ಮಾಡುತ್ತು ಅಂತಂದ್ರೂ ಕೂಡ ಈ ಫ್ಯಾನ್ಸಿ ಡ್ರೆಸ್ಸೇ ಮಾಡ್ಬೋದು, ನೀವು ಕೃಷ್ಣನ ಇಂಡೈರೆಕ್ಟಾಗಿ ನೀವು ಆರಾಧನೆ ಮಾಡ್ದಂಗೆ ಲೆಕ್ಕ. ಆ ಭಗವಂತನ ನೀವು ನಿಮ್ಮ ಮಕ್ಕಳನ್ನ ರೂಪದಲ್ಲೇ ಕಾಣ್ತೀರ ನೀವು. ಸೊ ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ಶ್ರೀಕೃಷ್ಣ ಪರಮಾತ್ಮನ ಒಂದು ವಿಗ್ರಹವನ್ನು ನೀವು, ಐಡಲನ್ನು ನೀವು ಮನೆಗೆ ತಂದಿಟ್ಕೊಳ್ಳಿ. ಮಣ್ಣಂತೂ ಬೇಡ, ಮಣ್ಣಂದು ಯಾಕಂದರೆ ಬಿದ್ದು ಒಡೆದೋಗ್ಬಿಡುತ್ತೆ, ಬೇಡ. ಈ ಥರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಸ್ವಲ್ಪ ಒಂಚೂರು ಬೇರೆ ಇದು ಮೆಟಲ್ದು ಇದು ನಮ್ಮ ಮನೇಲಿ ಎರಡು ಇದೆ. ಒಂದು ತಾಮ್ರದ್ದು ದೊಡ್ಡದು ವಿಗ್ರಹ ಮೆಟ್ಲ ಹತ್ರ ಇಟ್ಟಿದ್ದೀವಿ, ಇನ್ನೊಂದು ಇದು, ಮತ್ತೆ ಇನ್ನೊಂದು ದೊಡ್ಡದೊಂದು ಫೋಟೋ ಇಟ್ಟಿದ್ದೀವಿ. ಅದನ್ನು ಕೂಡ ಗುರುವಾಯೂರಿಂದನೇ ತಂದಿದ್ದು, ದೊಡ್ಡ ಉದ್ದಕ್ಕಿದೆ. ಯಾಕೆ ಅದನ್ನು ನಾವು ಅಳವಡಿಸ್ಕೊಳ್ಳೋ, ಇದರಿಂದನೂ ಕೂಡ ನಿಮಗೆ ಮನೆಗೆ ತುಂಬ ಪಾಸಿಟಿವ್ ಎಂಬ ಎನರ್ಜಿ ಬರುತ್ತೆ. ಎಂಥ ಸಮಸ್ಯೆ ಬಂದರೂ ಕೂಡ ಬಗೆಹರಿಸುವಂಥ ಒಂದು ಶಕ್ತಿ ನಿಮಗೆ ಬರುತ್ತೆ ಈ ಒಂದು ಕೃಷ್ಣ ಪರಮಾತ್ಮನ ಒಂದು ಐಡಲನ್ನು, ಅಂದರೆ ವಿಗ್ರಹವನ್ನು ಇಟ್ಕೊಳ್ಳೋದ್ರಿಂದ. ಮರೆಯದೆ ನೀವು ಈ ಒಂದು ವಿಗ್ರಹವನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡಿ, ಗೊತ್ತಲ್ಲ. ಒಂದು ಪೂಜೆ ಮಾಡಿ, ನೀವೇನು ಶಾಸ್ತ್ರೋಕ್ತವಾಗಿ ಏನು ಮಾಡೋಂಥ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತಂದರೆ ನೀವು ಪರಮಾತ್ಮರ ಭಕ್ತರಾಗಬೇಕಾ, ಶ್ರೀ ಕೃಷ್ಣ ಪರಮಾತ್ಮನ ತತ್ವಗಳನ್ನು ಅಳವಡಿಸ್ಕೊಳ್ಳಿ. ನೋಡಿ, ನೀವು ಯಾವುದೇ ಒಂದು ಸಮಸ್ಯೆ ಇದೆ, ಅದಕ್ಕೆ ಭಗವದ್ಗೀತೆಗೆ ಲಿಂಕ್ ಆಗಿದೆ. ನಾನು ಅದನ್ನು ನಿಮ್ಗೆ ತೋರಿಸ್ತೀನಿ, ನಾನು ನಿಮ್ಗೆ ವಿತ್ ಎಕ್ಸ್ಪ್ಲನೇಷನ್ ನಾನು ಮಾಡ್ತೀನಿ. ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಶತ್ರು ಬಾಧೆಗಳಿರ್ಬೋದು, ಮತ್ತು ಸ್ವಂತ ಅಣ್ಣ ತಮ್ಮಂದರು ಹೆಂಗಿದೆ ಅಂತ ಹಿಡಿ, ಮತ್ತೆ ನೀವು ಯಾರ್ಯಾರು ಯಾವ್ಯಾವ ರೀತಿ ಮೋಸ ಮಾಡ್ತಾರೆ, ಅದರಿಂದ ಹೆಂಗೆ ಪಾರ ಆಗೋದು ಜೀವನದಲ್ಲಿ. ಪ್ರತಿಯೊಬ್ಬರು ಒಬ್ಬ ಮುಂದೆಲ್ಲ ಒಂದು ರೀತಿ ನೀವು ಮೋಸಕ್ಕೆ ಒಳಗಾಗೇ ಇರ್ತೀರ. ಪ್ರೀತಿ ಹೆಸರಲ್ಲಿ ಮೋಸ ಮಾಡ್ತಾರೆ, ದೇವರ ಹೆಸರಲ್ಲಿ ಮೋಸ ಮಾಡ್ತಾರೆ, ಕಾನೂನು ಹೆಸರಲ್ಲಿ ಮೋಸ ಮೋಸ ಮಾಡ್ತಾರೆ, ಆರೋಗ್ಯದ ಹೆಸರಲ್ಲಿ ಮೋಸ ಮಾಡ್ತಾರೆ. ಪ್ರತಿ ಒಬ್ಬೊಬ್ಬರಲ್ಲ ಒಬ್ಬೊಬ್ಬರು ಏನೂ ಆಗಿಲ್ಲದೆ ಆದ್ರೂ ಕೂಡ ಏನೋ ಆಗಿದೆ ಅಂತ ಹೇಳ್ತಾರೆ. ಹ್ಮ್ ಅಂದ್ರೆ ಪ್ರತಿಯೊಬ್ಬರು ಆ ರೀತಿ ಮೋಸಕ್ಕೆ ಒಳಗಾಗ್ತಾನೇ ಇರ್ತೀವಿ ನಾವು, ಡೈರೆಕ್ಟ್ ಆಗು ಇಂಡೈರೆಕ್ಟ್ ಆಗು. ಅದರಿಂದ ಹೇಗೆ ನಾವು ಆಚೆ ಬರೋದು ಅಂತ ಒಂದು ಕೃಷ್ ಕೃಷ್ಣ ಪರಮಾತ್ಮನ ಒಂದು ಆ ಭಗವದ್ಗೀತೆಯನ್ನು ನೀವು ಓ ಓದ್ತು ಅಂತಂದರೆ ಸಾಕು. ನೀವು ಅಧ್ಯಯನ ಮಾಡೋಕ್ಕಾಗಿಲ್ಲ ಅಂತಂದರೆ ಇದ್ರಲ್ಲಿ ಬರುತ್ತೆ ನೋಡಿ, ಈ ಧಾರಾವಾಹಿ ಹಿಂದಿಲಿ ಬಂದಿದ್ದು ಕನ್ನಡದಲ್ಲಿ ಡಬ್ಬಾಗಿತ್ತು. ಈ ಝಿ ಹಾಟ್ ಸ್ಟಾರಲ್ಲೋ ಯಾವುದ್ರಲ್ಲೋ ಅದು ಫಿಲಮ್ ಇದು ಲಾಕ್ಡೌನ್ ಟೈಮಲ್ಲಿ ಬಂದಿತ್ತು. ನಾನು ಅದನ್ನು ಮೂರು ಸರಿ ನೋಡಿದೆ ಇಡೀ ಧಾರಾವಾಹಿನ, ಹಾಕ್ಕೊಂಡು ಹಾಕ್ಕೊಂಡು ಹಾಕ್ಕೊಂಡು. ಎಷ್ಟೊಂದು ನಮ್ಮ ಜೀವನದಲ್ಲಿ ಬದಲಾವಣೆಗಳಾಯಿತು ಅದನ್ನು ನೋಡಿ. ಮತ್ತು ಅದೆಲ್ಲ ಸೀರಿಯಲ್, ಯಾಕಂದರೆ ಓದೋಕ್ಕೆ ಭಾಳಷ್ಟು ಜನಕ್ಕೆ ಸಾಧ್ಯ ಆಯಿತು ಅಂದರೆ ಓದಿ ಭಗವದ್ಗೀತೆನ. ಓದೋಕ್ಕೆ ಟೈಮ್ ಇಲ್ಲ ಅಂತಂದರೆ ಧಾರಾವಾಹಿಗಳು ಬರುತ್ತೆ ಅದರಲ್ಲಿ ಹಾಟ್ ಸ್ಟಾರ್. ಯಾಕಂದರೆ ಹಿಂದಿಲಿ ಒಂದು ತುಂಬ ಫೇಮಸ್ ಆಗಿತ್ತು, ಲಾಕ್ಡೌನ್ ಟೈಮಲ್ಲಿ ಕನ್ನಡದಲ್ಲೂ ಡಬ್ ಮಾಡಿ ಅದನ್ನು ಹಾಕಿದ್ರು. ಮಹಾಭಾರತದ್ದು ಕೃಷ್ಣಂದು, ಕೃಷ್ಣನಲ್ಲಿ ಹೇಳಿ ಯಾವ ರೀತಿ ಪ್ಲ್ಯಾನ್ ಮಾಡ್ತಾನೆ, ಕೃಷ್ಣ ತತ್ವಗಳನ್ನು ಹೆಂಗೆ ಹೇಳ್ದ, ಹೆಂಗೆ ಅದನ್ನು ಭಗವಂತ ಅದನ್ನು ಬಗೆಹರಿಸ್ತಂತೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ವಿವರಗಳನ್ನು ಕೊಟ್ಟಿದೆ. ಅಲ್ಲಿ ಅಲ್ಲಿ ಕತೆ ರೀತಿಯಲ್ಲಿ ನೋಡಬಾರ್ದು, ಯಾವ ಸಮಸ್ಯೆಗೆ ಯಾವ ರೀತಿ ಬಗೆಹರಿಸ್ತ ಶ್ರೀ ಕೃಷ್ಣ ಪರಮಾತ್ಮ ಅನ್ನೋದನ್ನ ಅಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾನು ಆಯುಧವನ್ನ ನಾನು ಇದ್ದಾಗನೇ ಗೆಲ್ಲಬೇಕಂದ್ರೆ ನಾನು ಆಯುಧವನ್ನ ಉಪಯೋಗಿಸಲ್ಲ, ನಂಬರ್ ಒನ್. ನಂಬರ್ ಟೂ ಏನು ಅಂತಂದ್ರೆ, ನಾನು ನನ್ನ ದೈವ ಶಕ್ತಿಯನ್ನು ಉಪಯೋಗಿಸೋದಿಲ್ಲ, ಬುದ್ಧಿ ಉಪಯೋಗಿಸಿ. ಏನಕ್ಕೆ ಅಂತಂದ್ರೆ ಬುದ್ಧಿ ಎಲ್ಲರಿಗೂ ಕೂಡ ದೈವಶಕ್ತಿ ಬರೋದಿಲ್ಲ ಅಂತಲ್ಲ, ಆದ್ರೆ ಬುದ್ಧಿ ಉಪಯೋಗಿಸಿ, ಬುದ್ಧಿನೇ ಒಂದು ದೈವಶಕ್ತಿ ಅಂತ ಪರಮಾತ್ಮ ನಿರೂಪಣೆ ಮಾಡ್ದ. ಅದನ್ನು ಉಪಯೋಗಿಸ್ಕೊಂಡು ನೀವು ಜೀವನನ, ನಿಮ್ಮ ಒಂದು ಜೀವನನ ಬಂಗಾರ ಮಾಡ್ಕೊಳ್ಳಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ನೀವು ಅದನ್ನು ನೋಡಿ, ಜೊತೆಗೆ ನಾಳೆ ಏನು ಮಾಡಿ ಶ್ರೀಕೃಷ್ಣ ಪರಮಾತ್ಮನ ನೀವು ಆರಾಧನೆಯನ್ನು ನೀವು ಮಾಡಿಟ್ಬಿಟ್ಟು ದೇವರಿಗೆ ನೈವೇದ್ಯ ಇಡಂಗಿದೆ, ನೈವೇದ್ಯ ಇಡಿ, ಪೂಜೆ ಮಾಡಿ, ನೀವು ಹಿಂಗೆ ಇವನ್ನು ಮಾಡಿ, ಗೊತ್ತಾಯ್ತಲ್ಲ. ಮಣ್ಣಂತೂ ಯಾವುದೇ ಕಾರಣಕ್ಕೂ ತಂದು ತಂದು ಇಡಕ್ಕೆ ಹೋಗ್ಬಿಡಿ. ಈ ಥರ ಪ್ಲಾಸ್ಟರ್ ಆಫ್ ಪ್ಯಾರಿಸು ಅದೇನೋ ಒಂದು ಇದ್ರಲ್ಲಿ ಮೆಟಲ್ ಮಾಡಿರುವಂಥದ್ದನ್ನು ನೀವಿಟ್ಟು ಸುಂದರವಾಗಿರ್ಬೇಕು ಮೂರ್ತಿ, ಈ ಥರ ಇದನ್ನು ಇಟ್ಕೊಳ್ಳಿ. ಅದೆಲ್ಲ ಸಾಧ್ಯ ಆಯಿತು ಅಂದರೆ ನಾವು ಆಧ್ಯಾತ್ಮ ಪಯಣಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಮತ್ತೆ ಅನಂತ ಪದ್ಮನಾಭನ ಒಂದು ಇದಕ್ಕೆ ಹೋಗ್ತಾ ಇದ್ದೀವಿ, ಕೇರಳ ಟೂರು. ಸಾಧ್ಯ ಆಯಿತು ಅಂದ್ರೆ ನೀವು ಬೆಲ್ಲ ಆದಷ್ಟು ಬೇಗ ರಿಜಿಸ್ಟ್ರ್ ಮಾಡಿಸಿ, ಗೊತ್ತಲ್ಲ. ಅದು ಹೆಚ್ಚಿನ ಮಾಹಿತಿ ನಮ್ಮ ಆಫೀಸಿಗೆ ಫೋನ್ ಮಾಡಿ, ನಾವೆಲ್ಲ ಅಲ್ಲಿ ನಿಮಗೆ ತಂತ್ರಗಳನ್ನು ಮಾಡಿಸ್ತೀನಿ. ಒಂದೊಂದು ಕ್ಷೇತ್ರಗಳಿಗೆ ಹೋದರೆ ಒಂದು ಕುಂಡಲಿ ಜಾಗೃತಿ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ, ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿತೋಗುತ್ತೆ. ದರ್ಶನ ಮಾಡೋದು ನಾನು ಜೊತೆಗೆ ನಾನು ಇರ್ತೀನಿ. ಖಂಡಿತವಾಗ್ಲೂ ನೀವು ಮಿಸ್ ಮಾಡದೆ ಆ ಒಂದು ಕೇರಳ ಪ್ರವಾಸಕ್ಕೆ ನೀವು ಬನ್ನಿ. ಅಂದರೆ ಆಧ್ಯಾತ್ಮ ಪಯಣ ಅದು, ಗೊತ್ತಲ್ಲ. ಊಟ ತಿಂಡಿ ಅಲ್ಲಿ ವ್ಯವಸ್ಥೆ ಎಲ್ಲ ನಮ್ಮದೇ ಇರುತ್ತೆ. ರಿಜಿಸ್ಟರ್ ಮಾಡ್ಕೊಳ್ಳಿ, ಬೇಗ ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೆ ಆಫೀಸ್ಗೆ ಕಾಲ್ ಮಾಡಿ. ಗುರುವಾಯೂರ್ಗೆ ಹೋಗ್ತಾ ಇದ್ದೀವಿ, ಅನಂತ ಪದ್ಮನಾಭಗೆ ಹೋಗ್ತೀವಿ, ವಿಷ್ಣುಮಾಯ ಟೆಂಪಲ್, ಎಲ್ಲ ಸೆಲೆಬ್ರಿಟೀಸು ಅಲ್ಲಿ ಹೋಗ್ತಾರೆ. ಅಲ್ಲಿ ಇಂಡಿಯಾದಲ್ಲಿ ಎಷ್ಟು ಜನ ಸೆಲೆಬ್ರಿಟಿ ಅವರೆಲ್ಲ ಅಲ್ಲಿ ಹೋಗಿರ್ತಾರೆ. ವಿಷ್ಣು ಮಾಯೆ, ವಿಷ್ಣುವಿನ ಒಂದು ಮಾಯೆ ಹೆಂಗಿರುತ್ತೆ, ಅಲ್ಲಿಂದ ಬಂದು ನಿಮ್ಗೆ ಲಕ್ಕೆ ಚೇಂಜ್ ಆಗ್ಬಿಡ್ತದೆ. ನಿಮಗೆ ನೀವು ಅಸಾಧ್ಯವಾದನ್ನು ಸಾಧಿಸ್ಬಿಡ್ತೀರ ನೀವು ಆ ಒಂದು ವಿಷ್ಣು ಮಾಯ ಟೆಂಪಲ್ಗೆ ಹೋಗಿ ಬಂದ್ಬಿಡ್ತು ಅಂತ. ಅದಕ್ಕೋಸ್ಕರ ನೀವು ಮರೆಯದೆ ಆ ಒಂದು ಕೇರಳ ಪ್ರವಾಸಕ್ಕೆ ನೀವು ಬನ್ನಿ, ಅಂದರೆ ಆಧ್ಯಾತ್ಮ ಪಯಣಕ್ಕೆ ನೀವು ಬನ್ನಿ. ಅಲ್ಲಿ ನೀವು ಈ ಥರದೊಂದು ಎಲ್ಲೇ ಗುರುವಾಯೂರು ಬೇರೆ ನಿಮ್ಮ ಯಾರು ಹೋಯ್ತು ಅಂತಂದರೆ ಇದನ್ನು ತರಿಸ್ಕೊಳ್ಳಿ, ಅಂತಲ್ಲ. ಜೊತೆಗೆ ಇನ್ನೊಂದು ಏನು ಮೇಯ್ನಾಗಿ ಇಟ್ಕೋಬೇಕು ಅಂತಂದರೆ, ನೋಡಿ ಇದು ಶ್ರೀಕೃಷ್ಣ ಪರಮಾತ್ಮ ಎಷ್ಟು ಚೆನ್ನಾಗಿದೆ. ಎಂಥ ಚಿನ್ನ ಬೆಳ್ಳಿ ವಜ್ರಕ್ಕೂ ಕೂಡ ಇದು ಮುಂದೆ ಏನೇನು ಇಲ್ಲ ಅನ್ನತ್ತೆ, ಅಷ್ಟು ಪವರ್ಫುಲ್ ಆಗಿ ನವಿಲ್ಗರಿ. ನೋಡಿ ಇದನ್ನ ಇಟ್ಕೊಂಡು ಹಿಂಗೆ ಮಾಡಿದ್ರೆ ತಲೆನೋವೆಲ್ಲ ಹೊರಟೋಗ್ಬಿಡುತ್ತೆ, ನಂಬರ್ ಒನ್. ನಂಬರ್ ಟೂ ಏನು ಅಂತಂದರೆ, ಮಕ್ಕಳು ಇದೆಲ್ಲ ಇದ್ರದ್ದು ಬುಕ್ಕಲ್ಲಿ ಮರಿ ಹಾಕುತ್ತೆ ಅಂತ ಇಕ್ತಾ ಇದೆಲ್ಲ, ಅದೆಲ್ಲ ಅದು ತಂತ್ರ ಏನು ಗೊತ್ತಾ, ನಿಮಗೆ ಬುದ್ಧಿ ಜಾಗೃತಿ ಆಗುತ್ತೆ ನವಿಲ್ಗರಿ ಇಟ್ಕೊಳ್ಳೋದ್ರಿಂದ.
ಅಂತ ಅಂದ್ಬಿಟ್ಟು ಇಷ್ಟು ಕಟ್ ಮಾಡಿಬಿಟ್ಟು ಬುಕ್ ಒಳಗಡೆ ಇಡೋರು. ಚಿಕ್ಕ ಚಿಕ್ಕ ಮಕ್ ಚಿಕ್ಕ ಮಕ್ಳು ನಂಗೊಂದು ಕೊಡು ನಂಗೊಂದು ಕೊಡು ಅಂತ ಇತ್ತಲ್ಲ, ಅದಕ್ಕೆ ಒಂದು ಒಂದು ಇದನ್ನು ತೆಗೆದ್ಬಿಟ್ಟು ಕೊಡೋರು, ತಗೋ ಮರಿ ಹಾಕುತ್ತೆ ಅಂತ ಹೇಳೋರು. ಬಟ್ ಏನಕ್ಕೆ ದೊಡ್ಡವರು ಹೇಳಿ ಇಡಿಸೋರು ಅಂತಂದ್ರೆ, ಇದು ದೊಡ್ಡವರು ಹೇಳಿರೋಂಥದ್ದು, ಮಕ್ಳಿಗೆ ಸುಮ್ಮನೆ ಚೆನ್ನಾಗಿದೆ ಅಂತ ಇಟ್ಕೊಂಡಿರಲಿಲ್ಲ. ಇದನ್ನ ನಾವು ನಿಮ್ಗೆ ಯಾವ ಸಬ್ಜೆಕ್ಟು ಕಷ್ಟ ಆಗುತ್ತೆ ಆ ಒಂದು ಬುಕ್ಕಲ್ಲಿ ನಿಮ್ಮ ಮಕ್ಳಿಗೆ ಹೇಳಿ ಈ ಒಂದು ನವಿಲ್ಗರಿನ ಮಧ್ಯೆ ಇಡೋದಕ್ಕೆ ಹೇಳಿ. ಬುದ್ಧಿ ಜಾಗೃತಿ ಆಗುತ್ತೆ, ಜ್ಞಾನ ಬರುತ್ತೆ, ತಿಳುವಳಿಕೆ ಬರುತ್ತೆ. ನೋಡಿ, ಇದನ್ನು ಡೀಪಾಗಿ ನೋಡಿ ನಿಮಗೆ ಮೆಸ್ಮರೈಸ್ ಆಗ್ಬಿಡ್ತೀವಿ ನೀವು. ನೀವು ಒಂಥರ ಒಂದು ಟ್ರಾನ್ಸ್ ಕೊಟ್ಟೋಗ್ಬಿಡ್ತೀರಿ ಡೀಪಾಗಿ ಇದನ್ನೇ ನೋಡ್ತಾ ಧ್ಯಾನ ಮಾಡ್ತಾ ಇದ್ರಿ, ಗೊತ್ತಲ್ಲ. ನೋಡಿ, ಇದು ಸುಮ್ಮನೆ ಹಿಂಗನ್ನಿ ನಿಮ್ಮ ನರನಾಡಿಗಳೆಲ್ಲ ಆಕ್ಟಿವ್ ಆಗಿ ಜುಮ್ ಅನ್ನತ್ತೆ. ಸುಮ್ಮನೆ ಹಿಂಗನ್ನಿ ಲೈಟಾಗಿ, ಫುಲ್ಲು ತಾಗಿಸ್ಬಾರ್ದು, ಲೈಟಾಗಿ ಹಿಂಗನ್ನಿ, ಎಷ್ಟು ಜಾಗೃತಿ ಆಗುತ್ತೆ ಅಂಥದ್ದು. ಇದನ್ನು ಕೂಡ ಇಟ್ಟು ಪೂಜೆ ಮಾಡಿ. ಬೇಕಾದ್ರೆ ಇಷ್ಟು ಇಷ್ಟು ಕಟ್ ಮಾಡಿಬಿಟ್ಟು ಒಂದು ಲೋಟದಲ್ಲಿ ಅಕ್ಕಿ ಹಾಕಿ ಚುಚ್ಚಿ ಅದನ್ನು ಪೂಜೆ ಮಾಡಿ. ಅದೇ ಶ್ರೀಕೃಷ್ಣ ಪರಮಾತ್ಮನ ಒಂದು ಗೊಂಬೆಯನ್ನು, ಗೊಂಬೆ ಅಂತ ಅನ್ನೋದು ವಿಗ್ರಹವನ್ನು ಆರಾಧನೆ ಮಾಡಿ. ಬರೀ ವಿಗ್ರಹವನ್ನು ಆರಾಧನೆ ಮಾಡಿದ್ರೆ ಆಗಲ್ಲ, ಕೃಷ್ಣನ ತತ್ವಗಳನ್ನು ನೀವು ಅಳವಡಿಸ್ಕೋಬೇಕು, ಜೀವನದಲ್ಲಿ ಅದನ್ನು ಉಪಯೋಗಿಸ್ಬೇಕು. ಅವಾಗಲೇ ನೀವು ಕೃಷ್ಣನಿಗೆ ಆಪ್ ಆಪ್ತರಾಗ್ತೀರಾ, ಭಕ್ತರಾಗ್ತೀರಾ. ಯಾರು ಬುದ್ಧಿ ಉಪಯೋಗಿಸ್ತಾರೋ ಅಲ್ಲಿ ಕೃಷ್ಣ ಪರಮಾತ್ಮ ಇರ್ತಾನೆ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಿಮ್ಮ ಜೊತೆ ಇರ್ತಾನೆ, ಗೊತ್ತಲ್ಲ. ಹಾಗಾಗಿ ಈ ಒಂದು ವಿಗ್ರಹವನ್ನು ಇಟ್ಕೊಳ್ಳಿ. ಜೊತೆಗೆ ಒಂದು ಅದ್ಭುತವಾದಂಥ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಮಂತ್ರವನ್ನು ಕೂಡ ಜಪ ಮಾಡ್ಕೊಳ್ಳಿ ಅಂತ. ನೋಡಿ, ಭಾಳಷ್ಟು ಜನ ಹಣಕಾಸಿನ ಸಮಸ್ಯೆ ಅಂತ ಒದ್ದಾಡ್ತಾ ಇದ್ದಾರೆ. ಅದಕ್ಕೆ ನೀವು ತಲೆನೇ ಕೆಡಿಸ್ಕೊಳ್ಳಿ. ಅಷ್ಟಲಕ್ಷ್ಮಿ ಯಂತ್ರ ಇದೆ, ನಾವು ಕೊಡೋಂಥ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಸಾಲ ಸೋಲಗಳೆಲ್ಲ ಮರ್ತುಬಿಡಿ, ಹಂಗೆ ಬಗೆಹರಿದೋಗ್ಬಿಡುತ್ತೆ. ಸಾಲ ತೀರೋಗ್ಬಿಡುತ್ತೆ. ಸೈಟ್ ತೊಗೊಬ ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಳಿಗೆ ಓದಿಸ್ತೀರಾ, ನಿಮ್ಮ ಸಾಲ ಅನ್ನೋದೇ ಆ ಜೀವನದಲ್ಲಿ ಮತ್ತೆ ಆಗಲ್ಲ. ಆ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೆ, ಒಳ್ಳೆ ಲಾಭ ಬರುತ್ತೆ, ದುಡ್ಡು ಮೇಲೆ ದುಡ್ಡು, ಹೆಸರು ಮೇಲೆ ಹೆಸರು, ಮತ್ತಲ್ಲ. ಆ ಅಷ್ಟಲಕ್ಷ್ಮಿ ಯಂತ್ರವನ್ನು ನಾನು ಕೊರೆಯಲ್ಲಿ ಕಳ್ಸೋದಕ್ಕೆ ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಅದನ್ನು ಕೂಡ ನಮ್ಮ ಆಫೀಸಲ್ಲಿ ಇದು ಮಾಡಿ. ಮತ್ತು ಮ್ಯಾಟ್ರಿಮೋನಿ, ವಧುವರ ಅನ್ವೇಷಣೆ, ನಾವೊಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ತೆರೆದಿದ್ದೀವಿ. ಯಾಕಂದರೆ ನಾನು ತುಂಬ ನಾನು ಕಡಿಮೆ ಒಂದು ಐನೂರು ಆರುನೂರು ಜಾತಕಗಳಿದ್ದಾವೆ. ಗುರುಗಳೇ ಇನ್ನೂ ಮದುವೆ ಆಗಿಲ್ಲ, ಯಾವ್ದಾದ್ರು ಒಳ್ಳೆ ಹುಡುಗ ಇದೆ ನೋಡಿ, ಒಳ್ಳೆ ಹುಡುಗಿ ಇದ್ರೆ ನೋಡಿ ಅಂತ. ನಾನು ಸುಮಾರು ಒಂದು ನಲವತ್ತು ಮದುವೆಗಳನ್ನು ಮಾಡಿಸಿ ಇದುವರೆಗೂ. ಅದಕ್ಕೆ ಒಂದು ರೂಪರೇಷೆ ಕೊಟ್ಟು ಅದನ್ನು ವಧುವರ ಮಾಹಿತಿ ಕೇಂದ್ರ ಒಂದು ಅನುಕೂಲ ಆಗಲಿ ಅಂತ ಈ ಒಂದು ವಧುವರರ ಡಾಕ್ಟ್ರುಗಳಿದ್ದಾರೆ, ಇಂಜಿನಿಯರ್, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಪ್ರೊಫೆಷನ್ ಇದ್ದಾರೆ, ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ದಾರೆ. ಎಷ್ಟೊಂದು ಜನ ಗೌರ್ಮೆಂಟ್ ಎಂಪ್ಲಾಯ್ಸ್ಗೆ ಹೆಣ್ಣು ಸಿಕ್ಕಿಲ್ಲ, ನಮ್ಮ ಹತ್ರ ಇದ್ದಾರೆ. ನಿಮ್ಗೆ ಯಾರು ಗೌರ್ಮೆಂಟ್ ಎಂಪ್ಲಾಯ್ಸ್ಗೆ ನೀವು ಗೌರ್ಮೆಂಟ್ ಎಂಪ್ಲಾಯ್ಸೇ ಬೇಕು ಅಂತ ಎಷ್ಟೊಂದು ಜನ ಒದ್ದಾಡ್ತಾ ಇರ್ತಾರೆ. ಮದುವೆ ಆಗಿಲ್ಲ ಎಷ್ಟೊಂದು ಜನ ಜ ಹುಡುಗರಿಗೆ, ಯಾಕಂದರೆ ಸರಿಯಾದಂಥ ಹುಡುಗಿ ಸಿಕ್ಕಿಲ್ಲ. ಗೌರ್ಮೆಂಟ್ ಎಂಪ್ಲಾಯ್ ಅಂದ ತಕ್ಷಣ ತುಂಬ ಜನ ಹೋಗ್ತಾರೆ, ಅದು ಅವ್ರಿಗೆ ಇಷ್ಟ ಆಗಬೇಕಲ್ಲ. ಯಾವ್ದಾದ್ರು ಒಳ್ಳೆ ಹುಡುಗಿ, ಸಂಸ್ಕಾರವಂತ ಹುಡುಗಿ ಇದ್ರೆ ನೋಡಿ ಗುರುಗಳೇ ಅಂತ. ಸರ್ಕಾರಿ ನೌಕರಿಯಿಂದ ಹುಡುಗರು ಇದ್ದಾರೆ, ಹುಡುಗಿರು ಇದ್ದಾರೆ.
ಅವ್ರಿಗೆಲ್ಲ ಒಂದು ಬಂತು ಅಂತಂದರೆ ನಾವು ನೋಡಿ ಇಂಥದ್ದನ್ನೆಲ್ಲ ಒಂದು ಪ್ರೊಫೈಲೆಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾರೆ, ಅದೆಲ್ಲ ಮ್ಯಾಚ್ ಮಾಡಿ ನೋಡಿ ಇದು ಅನುಕೂಲ ಆಗ್ತದೆ, ನಾವು ಕೂಡ ಶಾಸ್ತ್ರದ ಹೊಂದಾಣಿಕೆ ಆಗುತ್ತೆ ಅನ್ನೋದ್ರೆ ಮತ್ತೆ ತೋರಿಸ್ತೀವಿ, ಹೊಂದಾಣಿಕೆ ಆಗಲ್ಲ ಅಂತಂದ್ರೆ ತೋರಿಸೋದೇ ಇಲ್ಲ, ಬೇರೆ ಇನ್ಯಾರನ್ನಾರು ನೋಡಿ ಅಂತ ಹೇಳ್ತೀವಿ. ಟೈಮ್ ಉಳಿಯುತ್ತೆ ಇದರಿಂದ. ಸಮಾವೇಶ ಅಂತ ಮಾಡ್ತೀವಿ, ಹುಡುಗರ ಕಡೆಯವರು ಬರ್ತಾರೆ, ಹುಡುಗಿರ ಕಡೆಯವರು ಬರ್ತಾರೆ, ನಮ್ಮ ಆಶ್ರಮದಲ್ಲೆಲ್ಲ ನೋಡ್ತಾರೆ, ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಇವಾಗ ಯಾರು ಬರ್ತಾರೆ, ಓ ಹೆಣ್ಣು ಗಂಡು ಬಂತು ಸೆಟ್ ಆಗಿಲ್ಲ ಬೇಡ ಅಂತ ಅಂದ್ಬಿಟ್ರು, ಗಂಡು ಬಂದು ಹತ್ತು ಗಂಡು ಬಂದು ಏನು ಪ್ರಯೋಜನ ಆಗಿಲ್ಲ, ಹುಡುಗಿಗೆ ಏನೋ ದೋಷ ಇದೇ ಅಪಪ್ರಚಾರ ಆಗುತ್ತೆ. ಅದು ಆಶ್ರಮದಲ್ಲಿ ಬಂದ್ಬಿಟ್ರೆ ನಮ್ಮ ಆಶ್ರಮದಲ್ಲಿ ನೋಡ್ತಾರೆ, ಇಷ್ಟ ಆಯಿತು ಅಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಏನು ಯಾರಿಗೂ ಗೊತ್ತಾಗಲ್ಲ. ಒಂದು ಲೋಟ ಕಾಫಿನೂ ಕೂಡ ವೇಸ್ಟ್ ಆಗಲ್ಲ, ಗೊತ್ತಾಯ್ತಲ್ಲ? ಆ ಥರದ್ದೆಲ್ಲ ಮಾಡಬೇಕು ಅಂತ ಒಂದು ಆಲೋಚನೆಗಳಿದೆ. ಅದಕ್ಕೆ ಎಷ್ಟು ರಿಜಿಸ್ಟರ್ ಆಗಿ ನಮ್ಮ ಒಂದು ಆಧ್ಯಾತ್ಮ ಪಕ್ಕೆ ಪಯಣಕ್ಕೆ ಬಂದೆ. ಮತ್ತು ಆನ್ಲೈನ್ ಕ್ಲಾಸನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಈ ಸರಿ ಆನ್ಲೈನ್ ಕ್ಲಾಸ್ ಯಾವುದು ಗೊತ್ತಾ? Negative energy removal. ನಿಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ, ಮನೆಯಲ್ಲಿ ಇರುವಂತಹ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ಇರ್ಬೋದು, ನೆಗೆಟಿವ್ ಥಾಟ್ಸ್ ಇರ್ಬೋದು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್, ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಇರ್ಬೋದು, ನಿಮ್ಮಾಗಿ ನೀವೇ ತಗೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸನ್ನು ಕೂಡ ನಾನು ಮಾಡ್ತೀನಿ. ಮಿಸ್ ಮಾಡದೆ ಇದಕ್ಕೆ ನೀವು ಜಾಯ್ನ್ ಆಗಿ ಅದನ್ನು ಕೂಡ ನಮ್ಮ ಆಫೀಸ್ಗೆ ನೀವು ಫೋನ್ ಮಾಡಿ, ಗೊತ್ತಲ್ಲ? ಇದೆಲ್ಲ ಅದ್ಭುತವಾದಂಥ ಒಂದು ಮಾಹಿತಿಗಳು ನಿಮಗೆ ಸಿಗುವಂಥ ಒಂದು ಸರ್ವಿಸ್ ಅಂತ ಅನ್ಬೋದು, ಅಥವಾ ಸೇವೆ ಅಂತ ಅನ್ಕೋಬೋದು, ಅಥವಾ ನಿಮಗೆ ಅದ್ಭುತವಾದ ನಿಮಗೆ ಜೀವನಕ್ಕೆ ಬೇಕಾಗಿರುವಂಥ ಒಂದು ವಿಚಾರಗಳು ಅಂತ ಹೇಳ್ಬೋದು, ಗೊತ್ತಲ್ಲ? ನಾನು ಹೇಳಿದ್ನೆಲ್ಲ ಮಾಡಿ. ಜೊತೆಗೆ ಇದೊಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ನಾಳೆ ನೂರ ಎಂಟು ಸರಿ ಈ ಒಂದು ಮಂತ್ರವನ್ನು ಹೇಳ್ಬಿಟ್ಟು ಮಲ್ಕೊಳ್ಳಿ. ಖಂಡಿತ ಶ್ರೀಕೃಷ್ಣ ಪರಮಾತ್ಮ ನಿಮ್ಮ ಜ್ಞಾನದಲ್ಲಿ ಬಂದು ಕೂತ್ಕೊಂಡು ನಿಮಗೆ ಒಂದು ಐಡಿಯಾ ಕೊಟ್ಟು ನಿಮ್ಮ ಸಮಸ್ಯೆನ ಬಗೆಹರಿಸ್ತಾರೆ ಅಲ್ಲ. ಅದು ಯಾವ ಒಂದು ಮಂತ್ರ ಅಂದರೆ ಓಂ ಕ್ರೀಂ ಕೃಷ್ಣಾಯ ನಮಃ. ಕ್ರೀಂ ಅಂದರೆ ಕೃಷ್ಣನ ಬೀಜ ಮಂತ್ರ. ಕ್ರೀಂ, ಓಂ ಕ್ರೀಂ ಕೃಷ್ಣಾಯ ನಮಃ ಅಂತ ಅಲ್ಲ. ನಾನು ಹೇಳಿದ್ನಲ್ಲ, ಮೂರನ್ನು ನೀವು ಇಟ್ಟು ಪೂಜೆ ಮಾಡಿ, ಒಂದೆರಡು ಹೆಸರನ್ನ ಮತ್ತು ಈ ಮಂತ್ರವನ್ನು ಜಪ ಮಾಡಿಬಿಟ್ಟು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಜಪ ಮಾಡಿಬಿಟ್ಟು ಮಲ್ಕೋಬೇಕಂತ ಮುಂಚೆ ನೀವು ಇದನ್ನು ನೂರ ಎಂಟು ಸರಿ ಈ ಒಂದು ಮಂತ್ರವನ್ನು ಜಪ ಮಾಡಿ ಮಲ್ಕೊಳ್ಳಿ. ಖಂಡಿತ ಶ್ರೀಕೃಷ್ಣ ಪರಮಾತ್ಮ ಬಂದು ಬಗೆಹರ್ತಾನೆ. ಭಕ್ತಿ ಇರಬೇಕು. ಭಕ್ತಿ ಇತ್ತು ಅಂತಂದ್ರೆ ಖಂಡಿತವಾಗ್ಲು ಜ್ಞಾನ ಇತ್ತು ಅಂದರೆ ಟೀಚರ್ ಹೇಳೋದೆಲ್ಲ ನಿಮ್ಮ ತಲೆಗೆ ಬಂದ್ಬಿಡಲ್ವ? ಅದೇ ಥರ ಭಕ್ತಿ ಇತ್ತು ಅಂದರೆ ಭಗವಂತ ಬರ್ತಾನೆ ನಿಮ್ಮ ಒಂದು ಜ್ಞಾನ ಚಕ್ಷುಗಳಿಗೆ. ಯಾರಿಗೂ ಕಾಣ, ನಿಮ್ಮ ಒಬ್ರಿಗೆ ಮಾತ್ರ ಕಾಣ್ತಾನೆ. ಜ್ಞಾನದಲ್ಲಿ, ತಿಳುವಳಿಕೆಯಲ್ಲಿ, ಧ್ಯಾನದಲ್ಲಿ ಅಥವಾ ಕನಸಿನಲ್ಲಿ. ಎಷ್ಟೊಂದು ಜನ ಧ್ಯಾನ ಮಾಡ ಅಂದ್ರೆ ಕನಸಲ್ಲಿ ಬರ್ತಾನೆ ಭಗವಂತ. ಕನಸಲ್ಲಿ ಬಂದರೆ ಕನಸಲ್ಲಿ ಬರ್ತಾನೆ, ಧ್ಯಾನದಲ್ಲಿ ಬಂದರೆ ಧ್ಯಾನದಲ್ಲಿ ಬರ್ತಾನೆ ಅಂತಲ್ಲ. ಯಾರ್ಯಾರಿಗೆ ನಾಳೆ ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಯಾರ್ಯಾರಿಗೆ ಒಳ್ಳೇದಾಗಬೇಕು ಅವರು ಓಂ ಕ್ರೀಂ ಕೃಷ್ಣಾಯ ನಮಃ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಾದಂತಹ ಒಂದು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಒಂದು ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.